ಸಾವಿರದ ಒಂಬೈನೂರ ನಲವತ್ತರಲ್ಲಿ ರಷ್ಯನ್ ಸರ್ಕಾರ ಮನುಷ್ಯನ ಮೇಲೆ ಒಂದು ಬೀಭತ್ಸವಾದ ಪ್ರಯೋಗವನ್ನು ನಡೆಸಿತು. ಅದೇನೆಂದರೆ, ಒಬ್ಬ ಮನುಷ್ಯನನ್ನು ಒಂದು ತಿಂಗಳುಗಳ ಕಾಲ ನಿದ್ರೆ ಇಲ್ಲದೆ ಇಟ್ಟರೆ ಅದು ಅವರ ಮೇಲೆ ಯಾವ ಪರಿಣಾಮವನ್ನು ಬೀರುತ್ತದೆ ಎಂಬುದನ್ನು ನೋಡುವುದು. ಅದಕ್ಕಾಗಿ ರಷ್ಯನ್ ಸರ್ಕಾರ ಐದು ಜನ ಕೈದಿಗಳನ್ನು ಆರಿಸಿಕೊಂಡಿತು. ಅವರನ್ನು ಒಂದು ವಿಶೇಷವಾದ ಚೇಂಬರ್ನ ಒಳಗೆ ಬಿಟ್ಟು ಅದರಲ್ಲಿ ನಿದ್ರೆ ಬಾರದಂತಹ ಒಂದು ವಿಶೇಷವಾದ ಅನಿಲವನ್ನು ತುಂಬಲಾಯಿತು. ಕೊನೆಗೂ ಇದರ ಫಲಿತಾಂಶ ಏನಾಯಿತು ಎಂಬುದು ಒಂದು ರೋಚಕವಾದ ಇತಿಹಾಸ. ಇಂದಿನ ಈ ವಿಡಿಯೋದಲ್ಲಿ ಆ ರೋಚಕವಾದ ಸನ್ನಿವೇಶವನ್ನು ಎಳೆ ಎಳೆಯಾಗಿ ನಿಮ್ಮ ಮುಂದೆ ಬಿಚ್ಚಿಡುತ್ತೇನೆ. ದಯವಿಟ್ಟು ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿ. ಇಷ್ಟವಾದರೆ ಒಂದು ಲೈಕ್ ಕೊಡಿ, ನಿಮ್ಮ ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ, ಅದೇ ರೀತಿ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಮಸ್ಕಾರ ಸ್ನೇಹಿತರೆ, Vismaya Loka ಚಾನೆಲ್ಗೆ ಸ್ವಾಗತ. ನಾನು ನಿಮ್ಮ ಸುಭಾಷ್. ಸ್ನೇಹಿತರೆ, ಈ ವಿಡಿಯೋದಲ್ಲಿ ನಾನು ನಿಮಗೆ ಈ ರಷ್ಯನ್ ಎಕ್ಸ್ಪೆರಿಮೆಂಟ್ ಬಗ್ಗೆ ಸಂಪೂರ್ಣವಾಗಿ ತಿಳಿಸುತ್ತೇನೆ ಮತ್ತು ಅದರ ಹಿಂದಿನ ಅಸಲಿಯತ್ತು ಏನೆಂಬುದನ್ನು ಕೂಡ ತಿಳಿಸುತ್ತೇನೆ. ವಿಡಿಯೋ ತುಂಬ ಇಂಟ್ರೆಸ್ಟಿಂಗ್ ಆಗಿದೆ, ಆದ್ದರಿಂದ ದಯವಿಟ್ಟು ಸಂಪೂರ್ಣವಾಗಿ ವಿಡಿಯೋವನ್ನು ನೋಡಿ. ಇಪ್ಪತ್ತೈದು ಜನರನ್ನು ಒಂದು ಚೇಂಬರ್ನೊಳಗೆ ಹಾಕಿ ಮೂವತ್ತು ದಿನಗಳು ನಿದ್ರೆ ಬಾರದಂತೆ ಮಾಡುವಂತಹ ಒಂದು ವಿಶೇಷವಾದ ಗ್ಯಾಸನ್ನು ಅದರ ಒಳಗೆ ಬಿಡಲಾಗುತ್ತದೆ. ಇದು ಯಾವುದಾದರೂ ಸಿನಿಮಾದ ಕಥೆ ಅಲ್ಲ, ರಷ್ಯಾದಲ್ಲಿ ನಡೆದ ನಿಜವಾದ ಒಂದು ಎಕ್ಸ್ಪೆರಿಮೆಂಟ್. ಇದನ್ನು Russian sleep experiment ಎಂದೇ ಕರೆಯಲಾಗುತ್ತದೆ. ಸಾವಿರದ ಒಂಬೈನೂರ ನಲವತ್ತರಲ್ಲಿ ರಷ್ಯಾದಲ್ಲಿ ಈ ಎಕ್ಸ್ಪೆರಿಮೆಂಟ್ ಮಾಡಲಾಯಿತು. ಇದನ್ನು ಐದು ಜನ ಕೈದಿಗಳೊಂದಿಗೆ ಮಾಡಲಾಯಿತು. ಅವರು ಮೂವತ್ತು ದಿನಗಳ ಕಾಲ ಈ ಎಕ್ಸ್ಪೆರಿಮೆಂಟ್ನ ಒಂದು ಭಾಗವಾಗಬೇಕಿತ್ತು ಮತ್ತು ಯಶಸ್ವಿಯಾಗಿ ಪೂರ್ಣ ಮಾಡಿದರೆ ಅವರನ್ನು ಜೀವಂತವಾಗಿ ಜೈಲಿನಿಂದ ಬಿಡುಗಡೆಗೊಳಿಸಲಾಗುತ್ತದೆ ಎಂದು ಅವರಿಗೆ ಭರವಸೆಯನ್ನು ಕೂಡ ಕೊಡಲಾಯಿತು. ಈ ಐದು ಮಂದಿ ಕೈದಿಯನ್ನು ಒಂದು ಏರ್ಟೈಟ್ ಚೇಂಬರ್ನಲ್ಲಿ ಹಾಕಲಾಯಿತು ಮತ್ತು ಆ ಚೇಂಬರ್ನಲ್ಲಿ ನಿದ್ರೆ ಬಾರದಂತೆ ಒಂದು ವಿಶೇಷವಾದ ಗ್ಯಾಸನ್ನು ತುಂಬಲಾಯಿತು. ವಿಜ್ಞಾನಿಗಳು ಈ ಗ್ಯಾಸ್ ಒಬ್ಬ ವ್ಯಕ್ತಿಯ ಮೇಲೆ ಯಾವ ಪರಿಣಾಮ ಬೀರುತ್ತದೆ ಎಂಬುದನ್ನು ತಿಳಿಯಲು ಈ ಪ್ರಯೋಗವನ್ನು ಮಾಡಿದರು. ಪ್ರಾರಂಭದಲ್ಲಿ ಎಲ್ಲವೂ ಸಹಜವಾಗಿತ್ತು. ಅವರು ಮಾತನಾಡುತ್ತಾ, ಪುಸ್ತಕಗಳನ್ನು ಓದುತ್ತಾ ತಮ್ಮ ಸಮಯವನ್ನು ಕಳೆಯುತ್ತಿದ್ದರು. ಆದರೆ ಒಂದು ವಾರದ ನಂತರ ಪರಿಸ್ಥಿತಿ ಬದಲಾಗತೊಡಗಿತು. ಅವರು ಕ್ರಮೇಣ ಮಾತು ನಿಲ್ಲಿಸಿದರು. ಅಂತರ್ಮುಖಿಗಳಾಗಿ ತಮ್ಮ ತಮ್ಮೊಳಗೆ ಏನೋ ಬಡಬಡಿಸುತ್ತಿದ್ದರು. ಹನ್ನೊಂದನೇ ದಿನದಂದು ಒಬ್ಬ ವ್ಯಕ್ತಿ ಕಿಟಾರನೆ ಕೂಗಿಕೊಂಡ. ಸುಮಾರು ಮೂರು ಗಂಟೆಗಳ ಕಾಲ ಅವನು ಚೇಂಬರ್ನೊಳಗೆ ಓಡಾಡುತ್ತಾ ಕಿರಿಚುತ್ತಾ ಏನೇನನ್ನೋ ಕೂಗುತ್ತಿದ್ದ. ಅವನ ಈ ಕೂಗಾಟ ಎಷ್ಟರ ಮಟ್ಟಿಗೆ ಹೋಯಿತೆಂದರೆ ಅವನ ಧ್ವನಿಪೆಟ್ಟಿಗೆಯೇ ಒಡೆದು ಹೋಗಿ ಅವನು ಮೌನವಾಗತೊಡಗಿದ. ಆದರೂ ವಿಶೇಷವೆಂದರೆ ಅವನ ಈ ಕಿರುಚುವಿಕೆಯಾಗಲಿ ಕೂಗಾಟವಾಗಲಿ ಇತರರ ಮೇಲೆ ಯಾವುದೇ ಪರಿಣಾಮ ಬೀರಲಿಲ್ಲ. ಹದಿನೈದನೇ ದಿನಕ್ಕೆ ಈ ಕೈದಿಗಳು ಒಂದು ವಿಚಿತ್ರವಾದ ವರ್ತನೆಯನ್ನು ಮಾಡತೊಡಗಿದರು. ಅವರು ಅಲ್ಲಿದ್ದ ಪುಸ್ತಕಗಳ ಪುಟಗಳನ್ನು ಹರಿದು ಅಲ್ಲಿಯೇ ಮಲಮೂತ್ರ ವಿಸರ್ಜಿಸಿ ಆ ಪುಸ್ತಕಗಳ ಪುಟಗಳನ್ನು ಅದೇ ಮಲಮೂತ್ರದಿಂದ ಗಾಜಿಗೆ ಅಂಟಿ ಅಂಟಿಸತೊಡಗಿದರು.
ಇದು ಹೊರಗಿನಿಂದ ವಿಜ್ಞಾನಿಗಳು ಒಳಗೆ ಏನು ನಡೆಯುತ್ತಿದೆ ಎಂಬುದನ್ನು ನೋಡಲಾರದಂತೆ ಅವರು ಹೀಗೆ ಮಾಡುತ್ತಿರಬಹುದೆಂದು ಊಹಿಸಲಾಗಿದೆ. ತಕ್ಷಣ ವಿಜ್ಞಾನಿಗಳ ತಂಡ ಒಳಗೆ ಬಿಡುತ್ತಿದ್ದ ಗ್ಯಾಸ್ ಸರಬರಾಜನ್ನು ನಿಲ್ಲಿಸಿ ಒಳಗೆ ಪ್ರವೇಶಿಸಿ ನೋಡಿದರು. ಅಲ್ಲಿ ಭೀಕರವಾದ ದೃಶ್ಯವಿತ್ತು. ಚೇಂಬರ್ನ ಒಳಗಡೆ ಎಲ್ಲ ಕಡೆ ರಕ್ತ ಮಾಂಸಗಳು ತುಂಬಿದ್ದವು. ಈ ಕೈದಿಗಳು ತಮ್ಮದೇ ಅಂಗಗಳನ್ನು ಕಿತ್ತು ಕಿತ್ತು ತಿನ್ನುತ್ತಿದ್ದರು. ಅವರಿಗೆ ಆಹಾರವನ್ನು ಕೊಟ್ಟರೂ ಕೂಡ ಅವರು ಆಹಾರವನ್ನು ತಿನ್ನುತ್ತಲೇ ಇರಲಿಲ್ಲ. ಒಂದು ವಿಶೇಷವೆಂದರೆ ಅವರು ಇನ್ನೊಬ್ಬರನ್ನು ಕಚ್ಚಿ ತಿನ್ನುತ್ತಿರಲಿಲ್ಲ, ತಮ್ಮ ತಮ್ಮದೇ ಮಾಂಸವನ್ನು ಕಚ್ಚಿ ಕಚ್ಚಿ ತಿನ್ನುತ್ತಿದ್ದರು. ಅವರ ಮೈಯೆಲ್ಲ ರಕ್ತ ಮಾಂಸದಿಂದ ಕೆಂಪಾಗಿತ್ತು, ಎಲುಬುಗಳು ಕಾಣತೊಡಗಿದ್ದವು. ತಕ್ಷಣ ವಿಜ್ಞಾನಿಗಳು ಈ ಪ್ರಯೋಗವನ್ನು ನಿಲ್ಲಿಸಿ ಆ ಕೈದಿಗಳನ್ನು ಆಸ್ಪತ್ರೆಗೆ ದಾಖಲಿಸಲು ನಿರ್ಧರಿಸಿದರು. ಆದರೆ ಆ ಕೈದಿಗಳು ಆಸ್ಪತ್ರೆಗೆ ದಾಖಲಾಗಲು ಸಿದ್ಧರಾಗಲಿಲ್ಲ. ಆ ಗ್ಯಾಸು ನಿಲ್ಲಿಸದಂತೆ ಕೂಗತೊಡಗಿದರು. ನಮ್ಮನ್ನು ಬಿಡಬೇಡಿ, ನಾವು ಹೊರಗೆ ಬರಬೇಕಿಲ್ಲ ಎಂದು ಕೂಗಿ ಕೂಗಿ ಹೇಳುತ್ತಿದ್ದರು. ಆದರೂ ತಕ್ಷಣ ಅವರನ್ನೆಲ್ಲ ಆಸ್ಪತ್ರೆಗೆ ದಾಖಲಿಸಿ ಅವರಿಗೆ ನಿದ್ರೆ ಬರುವ ಇಂಜೆಕ್ಷನ್ ಕೊಟ್ಟರೂ ಕೂಡ ಆ ಇಂಜೆಕ್ಷನ್ ಅವರ ಮೇಲೆ ಯಾವ ಪ್ರಭಾವವನ್ನು ಬೀರುತ್ತಿರಲಿಲ್ಲ. ಆ ಕೈದಿಗಳಲ್ಲಿ ಕೆಲವರಿಗೆ ಚಿಕಿತ್ಸೆ ನೀಡಲು ಅವರನ್ನು ಆಪರೇಷನ್ ಮಾಡುವ ಅಗತ್ಯ ಕೂಡ ಇತ್ತು. ಅಂತಹ ಗಂಭೀರ ಪರಿಸ್ಥಿತಿಗೆ ಅವರು ಹೋಗಿದ್ದರು. ಆದರೆ ಸರ್ಜರಿ ಮಾಡಲು ಪ್ರಜ್ಞೆ ತಪ್ಪುವಂತೆ ಕೆಲವರಿಗೆ ಎಂಟೆಂಟು ಮಾರ್ಫಿನ್ ಇಂಜೆಕ್ಷನ್ಗಳನ್ನು ಕೊಟ್ಟರೂ ಕೂಡ ಅವರ ಪ್ರಜ್ಞೆ ತಪ್ಪುತ್ತಲೇ ಇರಲಿಲ್ಲ. ಈ ನೋವಿನ ಮಧ್ಯೆ ಕೂಡ ಅವರು ನಗುತ್ತಿದ್ದರು. ಎಲ್ಲಿಯವರೆಗೆ ಎಂದರೆ ಕೆಲವರನ್ನು ಆಪರೇಷನ್ ಮಾಡುವಾಗ ಕೂಡ ಅವರು ನಗುತ್ತಿದ್ದರು. ಸರ್ಜರಿಯ ವೇಳೆ ಅವರು ನಗುತ್ತಿದ್ದುದನ್ನು ಕಂಡು ನಿಜವಾಗಿ ಡಾಕ್ಟರ್ ಕೂಡ ಬೆವರಿ ಹೋದರು. ಇದರಿಂದ ಗಾಬರಿಗೊಂಡ ವಿಜ್ಞಾನಿಗಳು ತಕ್ಷಣ ಎಕ್ಸ್ಪರಿಮೆಂಟನ್ನು ಇಲ್ಲಿಗೆ ಕೊನೆಗೊಳಿಸಲು ನಿರ್ಧರಿಸಿದರು. ಆದರೆ ಅವರ ಮೇಲೆ ಒತ್ತಡ ಹೇರಿದ ಸರ್ಕಾರದ ಅಧಿಕಾರಿಯೊಬ್ಬ ಇದು ಖಂಡಿತ ಮುಂದುವರಿಯಲೇಬೇಕು ಎಂದು ಹಠ ಹಿಡಿದ. ಇದರಿಂದ ನೊಂದ ಒಬ್ಬ ವಿಜ್ಞಾನಿ ಆ ಅಧಿಕಾರಿಯ ಮೇಲೆ ಗುಂಡು ಹಾರಿಸಿದ. ನಂತರ ಸ್ವತಃ ಚೇಂಬರಿಗೆ ಹೋಗಿ ಎಲ್ಲ ಕೈದಿಗಳನ್ನು ಕೊಲ್ಲಬೇಕೆಂದು ನಿರ್ಧರಿಸಿ ಕೆಲವರಿಗೆ ಗುಂಡು ಹಾರಿಸಿ ನಂತರ ತಾನು ಕೂಡ ಆತ್ಮಹತ್ಯೆ ಮಾಡಿಕೊಂಡ. ಆ ನಂತರ ಮತ್ತೆ ಪ್ರಯೋಗವನ್ನು ಮುಂದುವರಿಸಲಾಯಿತು. ಮತ್ತೆ ಕೈದಿಗಳನ್ನು ಅದೇ ನಿದ್ದೆ ಬಾರದ ಗ್ಯಾಸ್ನೊಂದಿಗೆ ಆ ಚೇಂಬರ್ನಲ್ಲಿ ಇಟ್ಟು ಪ್ರಯೋಗ ಮುಂದುವರಿಸಲಾಯಿತು. ಮೊದಲು ಮೊದಲು ಎಲ್ಲವೂ ಸಹಜವಾಗಿ ನಡೆದರೂ ಕೂಡ ಕಾಲಕ್ರಮೇಣ ಆ ಕೈದಿಗಳು ಮತ್ತೆ ತಮ್ಮ ತಮ್ಮದೇ ಮಾಂಸವನ್ನು ಕಿತ್ತು ತಿನ್ನತೊಡಗಿದರು. ಇದರಿಂದಾಗಿ ದಿಕ್ಕು ತೋಚದೆ ವಿಜ್ಞಾನಿಗಳು ಪ್ರಯೋಗವನ್ನು ನಿಲ್ಲಿಸಲೇಬೇಕಾದ ಅನಿವಾರ್ಯತೆ ಒದಗಿ ಬಂತು. ಹಾಗೆ ನೋಡಿದರೆ ನಿದ್ರಾಹೀನತೆಯಿಂದ ಮನುಷ್ಯನಲ್ಲಿ ಯಾವ ಪರಿಣಾಮ ಬೀರುತ್ತದೆ ಎಂಬುದನ್ನು ಕಂಡುಹಿಡಿಯಲು ಈ ಪ್ರಯೋಗ ಅಲ್ಲವೇ ಅಲ್ಲ. ಇದರ ಹಿಂದಿನ ರಹಸ್ಯ ಬೇರೆಯೇ ಇದೆ. ನಿಜವಾಗಿ ನೋಡಿದರೆ ಇಂತಹ ಒಂದು ಗ್ಯಾಸ್ ಬಳಸಿ ಯೋಧರನ್ನು ತಯಾರಿಸಲು ಸಿದ್ಧತೆ ನಡೆಯುತ್ತಿತ್ತು. ಯೋಧರು ನಿದ್ರೆ, ಆಹಾರ, ನೋವು ಇಲ್ಲದೆ ಸಮರಾಂಗಣದಲ್ಲಿ ಸೆಣಸಬಲ್ಲರೇ ಎಂದು ನೋಡಲು ಈ ಪ್ರಯೋಗ ನಡೆಸಲಾಗುತ್ತಿತ್ತು. ಆದರೆ ಈ ಪ್ರಯೋಗ ವಿಫಲವಾದ ಕಾರಣ ಅದರ ಎಲ್ಲ ದಾಖಲೆಗಳನ್ನು ಕೂಡ ನಾಶಪಡಿಸಲಾಯಿತು. ಇಂತಹ ಅನೌಪಚಾರಿಕ ಪ್ರಯೋಗಗಳ ಬಗ್ಗೆ ಸರ್ಕಾರಗಳು ನಿಜವಾಗಿ ಎಂದಿಗೂ ಜನರ ಮುಂದೆ ಬಾಯಿ ಬಿಡುತ್ತಾ ಇಲ್ಲ. ರಷ್ಯನ್ ಸರ್ಕಾರ ಈ ಬಗ್ಗೆ ಬಾಯಿ ಬಿಡದಿದ್ದರೂ ಕೂಡ ಈ ಕತೆ ಎಷ್ಟು ನೈಜತೆಯಿಂದ ಕೂಡಿದೆ ಎಂಬುದರ ಬಗ್ಗೆ ಕೂಡ ಅನುಮಾನ ಇದೆ. creepy pasta ಎಂಬ ವೆಬ್ಸೈಟ್ನಲ್ಲಿ ಆರೆಂಜ್ ಸೋಡಾ ಎಂಬ ಬಳಕೆದಾರ ಈ ಕಥೆಯನ್ನು ಹಾಕಿದ್ದರು. ಅದಕ್ಕೆ ಕೆಲವರು ಭಯಾನಕ ಡಿಜಿಟಲ್ ಚಿತ್ರಗಳನ್ನು ಕೂಡ ತಯಾರಿಸಿದರು.
ಅವುಗಳು ಸಾಕಷ್ಟು ವೈರಲ್ ಆಗಿ ಜನಗಳಲ್ಲಿ ನಿಜ ಅನ್ನುವ ನಂಬಿಕೆ ಮೂಡಿಸಿದೆ. ಜಪಾನ್, ಚೀನಾ ಮುಂತಾದ ರಾಷ್ಟ್ರಗಳಲ್ಲಿ ನಿಜಕ್ಕೂ ಮಾನವರ ಮೇಲೆ ಭಯಾನಕ ಪ್ರಯೋಗಗಳು ನಡೆದಿವೆ. ಇದನ್ನು ಹಲವಾರು ಮಾಧ್ಯಮಗಳು ಒಪ್ಪಿಕೊಂಡಿವೆ. ಬಹುಶಃ ಈ ಕಾರಣದಿಂದ ಈ ಕತೆ ಜನರಲ್ಲಿ ನಿಜ ಅನ್ನುವಂತೆ ಆಗಿದೆ. ಈ ಕಥೆಯನ್ನು ಸಾಬೀತುಪಡಿಸುವಂತಹ ಯಾವುದೇ ಸಾಕ್ಷ್ಯಗಳು ದೊರೆತಿಲ್ಲದಿದ್ದರೂ ಕೂಡ ಕೆಲವು ರಚನೆಗಳು, ಮಾದರಿ ಉಪನ್ಯಾಸಗಳು ಇದನ್ನು ನಿಜ ಘಟನೆ ಎಂದೇ ಸಮರ್ಥಿಸುತ್ತವೆ. ಪ್ರಯೋಗ ವಿಫಲವಾದ ಕಾರಣದಿಂದ ಎಲ್ಲ ದಾಖಲೆಗಳನ್ನು ನಾಶಪಡಿಸಿದರೂ ಕೂಡ ಈ ಪ್ರಯೋಗವು ಸೂಪರ್ ಸೋಲ್ಜರನ್ನು ನಿರ್ಮಿಸಲು ಉದ್ದೇಶಿತವಾಗಿತ್ತು ಎಂಬುದನ್ನು ಅಲ್ಲಗಳೆಯುವಂತಿಲ್ಲ. ಮನುಷ್ಯನು ಹೀನಾಯವಾಗಿ ವರ್ತಿಸಬಹುದಾದ, ಮನುಷ್ಯನ ಮಿತಿಗಳನ್ನು ಮೀರಿ ಇರಬಹುದಾದ ಒಂದು ಸನ್ನಿವೇಶವನ್ನು ಸೃಷ್ಟಿಸಿ ನೋಡುವುದಕ್ಕೋಸ್ಕರ ಈ ಪ್ರಯೋಗವನ್ನು ನಡೆಸಲಾಯಿತು. ಈ ಕತೆ ನಿಜವೋ ಅಥವಾ ಸೃಷ್ಟಿತವೋ ಎಂಬ ಬಗ್ಗೆ ನಿಖರ ಸಾಕ್ಷ್ಯ ಇಲ್ಲದಿದ್ದರೂ ಕೂಡ ಇಂತಹ ಹಲವು ರಹಸ್ಯ ಎಕ್ಸ್ಪೆರಿಮೆಂಟ್ಗಳನ್ನು ಸರ್ಕಾರಗಳು ಗುಪ್ತವಾಗಿ ನಡೆಸುವುದಂತೂ ಸತ್ಯ. ಸ್ನೇಹಿತರೆ, ವಿಡಿಯೋ ಇಷ್ಟವಾದರೆ ದಯವಿಟ್ಟು ಒಂದು ಲೈಕ್ ಕೊಡಿ. ಅದೇ ರೀತಿ ನಿಮ್ಮ ಸ್ನೇಹಿತರೊಂದಿಗೆ ವಿಡಿಯೋವನ್ನು ಹಂಚಿಕೊಳ್ಳಿ. ದಯವಿಟ್ಟು ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.